ವೆಲ್ಕಮ್ ಬ್ಯಾಕ್ ಟು ಮೈ ಕ್ಲಾಸಸ್ ಎಸ್ಟೇ ಸ್ಟಡಿ ಅಬೌಟ್ಸ್ ರಿಯಾಕ್ಷನ್ ವಿತ್ ಮೆಟಲ್ಸ್ ಅಂತೇಳಿ ಕಲಿತಿದ್ವಿ ಎಸ್ ಹಂಗಿದ್ರ ಈಗ ಕೆಮಿಕಲ್ ಪ್ರಾಪರ್ಟೀಸ್ ಆಫ್ ಅಸಿಡ್ಸ್ ಅಂಡ್ ಬೇಸಸ್ ಅಂತೇಳಿ ಕಲಿಯೋಣ ಅದರೊಳಗಡೆ ರಿಯಾಕ್ಷನ್ ಆಫ್ ಅಸಿಡ್ಸ್ ವಿತ್ ಮೆಟಲಿಕ್ ಆಕ್ಸೈಡ್ಸ್ ಅಂಡ್ ರಿಯಾಕ್ಷನ್ ಆಫ್ ಬೇಸಸ್ ವಿತ್ ನಾನ್ ಮೆಟಲಿಕ್ ಆಕ್ಸೈಡ್ಸ್ ಇವತ್ತರ ಫಸ್ಟ್ ಒನ್ ಆಮೇಲೆ ಸ್ಟ್ರೆಂತ್ ಆಫ್ ಅಸಿಡ್ಸ್ ಅಂಡ್ ಬೇಸಸ್ ನೆಕ್ಸ್ಟ್ ಸ್ಟ್ರಾಂಗ್ ಅಸಿಡ್ಸ್ ಅಂಡ್ ವೀಕ್ ಅಸಿಡ್ಸ್ ಹೇಳಿ ಕಡಿನು ಎಸ್ ನೆಕ್ಸ್ಟ್ ಒನ್ ನೆಕ್ಸ್ಟ್ ಕ್ಲಾಸಸ್ ಒಳಗಡೆ ಸ್ಟ್ರಾಂಗ್ ಬೇಸಸ್ ಅಂಡ್ ವೀಕ್ ಬೇಸಸ್ ಅಂತೇಳಿ ಕಲಿಯೋಣ ಎಸ್ ಕೆಮಿಕಲ್ ಪ್ರಾಪರ್ಟೀಸ್ ಆಫ್ ಅಸಿಡ್ಸ್ ಅಂಡ್ ಬೇಸಸ್ ಎಸ್ ಹಂಗಿದ್ರ ಯಾವ ಯಾವ ಟೈಪ್ ಚೇಂಜಸ್ ಆಗ್ತೈತಿ ಅಂತ ಹೇಳಿ ನೋಡ್ಕೊಂತ ಹೋಗೋಣ ಫಸ್ಟ್ ಒನ್ ಯಾವ್ದಾದ್ರು ಒಂದ್ ಬೇಸಸ್ ಅಂತ ಹೇಳಿ ತಗೊಳ್ಳೋಣ ಎಸ್ ಫಸ್ಟ್ ಒನ್ ಎನ್ ಎಚ್ ದಿಸ್ ಇಸ್ ಅಕ್ವೇಸ್ ಎಸ್ ಪ್ಲಸ್ ಎಚ್ ಸಿ ಎಲ್ ಎಸ್ ದಿಸ್ ಇಸ್ ಆಲ್ಸೋ ಎಕ್ವೇಸ್ ನೆಕ್ಸ್ಟ್ ದಟ್ ಇಸ್ ಅಕ್ಷನ್ ಎನ್ ಎ ಸಿ ಎಲ್ ಪ್ಲಸ್ ಎಚ್ ಟೂ ಹಂಗಿದ್ರ ಒಂದು ಪ್ರಾಕ್ಟಿಕಲ್ ಆಗಿ ಎಸ್ ಈ ಒಂದು ಮೂರ್ ಬೇಕರ್ಸ್ ತಗೋಳು ದೆಸ್ಟ್ ಟ್ಯೂಬ್ ಅಂತೇಳಿ ತಗೋನು ಎಸ್ ಆ ಟೆಸ್ಟ್ ಟ್ಯೂಬ್ ಒಳಗಡೆ ಎನ್ ಎ ಓ ಎಚ್ ಅನ್ನ ಹಾಕಿದ್ರ ಎಸ್ ಎನ್ ಎಚ್ ಆಫ್ ದಿ ಬೇಸ್ ಬೇಸ್ ಅಂತ ಹೇಳಿ ಕಲಿತೀವಿ ಎಸ್ ದಟ್ ಈಸ್ ಅ ಎನ್ ಎಚ್ ಮೀನ್ಸ್ ಸೋಡಿಯಂ ಹೈಡ್ರಾಕ್ಸೈಡ್ ಸೋಡಿಯಂ ಹೈಡ್ರಾಕ್ಸೈಡ್ ಅನ್ನ ಎಸ್ ಇದ್ರೊಳಗಡೆ ಹಾಕಿ ಒನ್ ಟೆಸ್ಟ್ ಟ್ಯೂಬ್ ಒಳಗಡೆ ಹಾಕಿ ಅದರೊಳಗಡೆ ಪೆನಾಪ್ತಿಲ್ ಅನ್ನ ಆಡ್ ಮಾಡಿದ್ವಿ ಅಂತಂದ್ರ ಎಸ್ ಆಡ್ ಮಾಡಿದ್ವಿ ಅಂತಂದ್ರ ಎಸ್ ದಟ್ ಈಸ್ ಅ ಕ್ರಿಯೇಟೆಡ್ ಪಿಂಕ್ ಕಲರ್ ಎಸ್ ಯಾವ ಟೈಪ್ ಆಗುತ್ತೆ ಅಂತಂದ್ರ ಪಿಂಕ್ ಕಲರ್ ಹಾಕ್ತೈತಿ ಅಂತೇಳಿ ಹೇಳ್ಬಹುದು ಎಲ್ಲಿ ಎನ್ ಎ ಓ ಎಚ್ ಎಸ್ ಸೋಡಿಯಂ ಹೈಡ್ರಾಕ್ಸೈಡ್ ಅಲ್ಲಿ ಎಚ್ ಸಿ ಎಲ್ ಅನ್ನ ಆ್ಯಡ್ ಮಾಡಿದ್ವಿ ಅಂತ ಸಾರಿ ಪೆನಾಪ್ತಲ್ ಇನ್ ಅನ್ನ ಆಡ್ ಮಾಡಿದ್ವಿ ಅಂತಂದ್ರ ಅದು ಪಿಂಕ್ ಕಲರ್ ಆಗುತ್ತ ಅಂತ ಹೇಳ್ಬಹುದು ಎಸ್ ಆ ಪಿಂಕ್ ಕಲರ್ ಆದಿದ್ರೊಳಗಡೆ ಎಚ್ ಸಿ ಎಲ್ ಅನ್ನ ಆ್ಯಡ್ ಮಾಡಿದ್ವಿ ಅಂತಂದ್ರ ದಟ್ ಈಸ್ ಅ ಎಸ್ ಎನ್ ಎಚ್ ಅಂತಂದ್ರ ಎಸ್ ಸೋಡಿಯಂ ಹೈಡ್ರಾಕ್ಸೈಡ್ ಸೋಡಿಯಂ ಕಾರ್ಬೋನೇಟ್ ಆಗಿ ಕ್ರಿಯೇಟ್ ಆಗುತ್ತ ಅಂತ ಹೇಳಿ ದಿಸ್ ಇಸ್ ಒನ್ ಆಫ್ ದಿ ಎಸ್ ಪ್ರಾಕ್ಟಿಕಲ್ ಮಾಡಿ ನೋಡುವಂತದ್ದು ಹಂಗಿದ್ರ ಎನ್ ಎ ಓ ಎಚ್ ಆರ್ ದಿಸ್ ಇಸ್ ಒನ್ ಆಫ್ ದಿ ಬೇಸ್ ಹೈಡ್ರಾಕ್ಸೈಡ್ ಅಂತೇಳಿ ಕರಿತೀವಿ ಅದ್ರ ಒಳಗಡೆ ಪ್ಲಸ್ ಎಚ್ ಸಿ ಎಲ್ ಹೈಡ್ರೋಕ್ಲೋರಿಕ್ ಅಸಿಡ್ ಅಂತೇಳಿ ಕರಿತೀವಿ ಅದು ಅಸಿಡ್ ಆಗಿರುತ್ತಾ ನೆಕ್ಸ್ಟ್ ಒನ್ ಹೌ ಟು ರಿಯಾಕ್ಟೆಡ್ ಎಸ್ ದಟ್ ಈಸ್ ರಿಯಾಕ್ಟೆಡ್ ಸೋಡಿಯಂ ಕಾರ್ಬೋನೇಟ್ ಅಂತೇಳಿ ಕರಿತೀವಿ ಎಸ್ ಅದು ಯಾವ ಟೈಪ್ ಇರುತ್ತೆ ಸಾಲ್ಟ್ ಅಂತೇಳಿ ಕರಿತೀವಿ ಎಸ್ ಪ್ಲಸ್ ವಾಟರ್ ಅಂತೇಳಿ ಹಂಗಿದ್ರ ಎಸ್ ಈ ಎಸ್ಟ್ ಅಂಡ್ ವಾಟರ್ ಎರಡೂ ಕೂಡ್ಸೆ ಬರೋದಕ್ಕೆ ನ್ಯೂಟ್ರಲೈಸೇಷನ್ ಅಂತೇಳಿ ಕರೀತಾರೆ ದಿಸ್ ಇಸ್ ವೆರಿ ಇಂಪಾರ್ಟೆಂಟ್ ನ್ಯೂಟ್ರಲೈಸೇಷನ್ ಹೌ ಟು ಎಸ್ ಒನ್ ಆಫ್ ದಿ ಬೇಸ್ ಎಸ್ ರಿಯಾಕ್ಟ್ ಒನ್ ಆಫ್ ದಿ ಅಸಿಡ ಹೈಡ್ರೋಕ್ಲೋರಿಕ್ ಅಸಿಡ ಎಸ್ ರಿಯಾಕ್ಟೆಡ್ ಎನ್ ಎ ಸಿ ಎಲ್ ಒನ್ ಆಫ್ ದಿ ಸಾಲ್ಟ್ ಪ್ಲಸ್ ಎಚ್ ಟು ಸಾಲ್ಟ್ ಮತ್ತು ವಾಟರ್ ಎಸ್ ಪ್ರೊಡ್ಯೂಸ್ ಮಾಡಿದ್ವು ಅಂತಂದ್ರೆ ಅದಕ್ಕೆ ನ್ಯೂಟ್ರಲೈಸೇಷನ್ ಅಂತೇಳಿ ಕರೀತಾರೆ ಏನೂ ಚೇಂಜಸ್ ಆಗುದಿಲ್ಲ ವಾಪಸ್ ಕಲರ್ ಅದೇ ಸೇಮ್ ಬರುತ್ತಾ ಅಂತ ಹೇಳಿ ಹೇಳ್ಬಹುದು ದಿಸ್ ಇಸ್ ಅ ಕೆಮಿಕಲ್ ಪ್ರಾಪರ್ಟೀಸ್ ಆಫ್ ಸೀಡ್ಸ್ ಅಂಡ್ ಬೇಸಿಸ್ ಅಂತೇಳಿ ಕರಿಬಹುದು ಎಸ್ ನೆಕ್ಸ್ಟ್ ಒನ್ ರಿಯಾಕ್ಷನ್ ಆಫ್ ಅಸೀಡ್ಸ್ ವಿತ್ ಮೆಟಲಿಕ್ ಆಕ್ಸೈಡ್ ಅಂತೇಳಿ ನೋಡೋಣ ಫಸ್ಟ್ ಒನ್ ಹಾಗಿದ್ರೆ ಒಂದ್ ಎರಡು ಟೆಸ್ಟ್ ಟ್ಯೂಬ್ ಹೇಳಿ ತಗೊಳ್ಳೋಣ ಒಂದು ಪ್ರಾಕ್ಟಿಕಲ್ ಮಾಡಿ ಎಸ್ ಫಸ್ಟ್ ಒನ್ ಸಿ ಯು ಸಾಲಿಡ್ ಪ್ಲಸ್ ಟು ಎಚ್ ಸಿ ಎಲ್ ಎಕ್ವೇಸ ನೆಕ್ಸ್ಟ್ ಒನ್ ರಿಯಾಕ್ಟೆಡ್ ಸಿ ಯು ಸಿ ಎಲ್ ಟು ಎಕ್ವೇಸ ಪ್ಲಸ್ ಎಚ್ ಟು ಓ ದಿಸ್ ಇಸ್ ಅ ಲಿಕ್ವಿಡ್ ಹಂಗೆ ಇದ್ರ ಒನ್ ಬೇಸ್ ಯಾವ್ದಾದ್ರೂ ಒಂದ್ ಬೀಕರ್ ಒಳಗಡೆ ಸಿಇಒ ಕಾಪರ್ ಅಂತೇಳಿ ಕರಿತೀವಿ ಎಸ್ ಕಾಪರ್ ದಿಸ್ ಇಸ್ ಒನ್ ಆಫ್ ದಿ ಬೇಸ್ ಆರ ಬೇಸಿಕ್ ಅಂತೇಳಿ ಕರೀತಾರ ಎಸ್ ಆ ಕಾಪರ್ ಒಳಗಡೆ ಸಿ ಎಸ್ ಇದು ಒಂದ್ ಬೀಕರ್ ಒಳಗಡೆ ಸಿ ಯು ಓ ಆ ಕಾಪರ್ ಅನ್ನ ಹಾಕಿ ನೆಕ್ಸ್ಟ್ ಒನ್ ಎಚ್ ಸಿ ಎಲ್ ಅಸಿಡ್ ಅನ್ನ ಹಾಕಿದ್ವಿ ಅಂತಂದ್ರ ಹೈಡ್ರೋಕ್ಲೋರಿಕ್ ಅಸಿಡ್ ಅನ್ನ ಹಾಕಿದ್ವಿ ಅಂತ ಅಂದ್ರ ಎಸ್ ದಟ್ ಈಸ್ ಅ ಬ್ಲೂ ಗ್ರೀನ್ ಕಲರ್ ಬ್ಲೂ ಗ್ರೀನ್ ಕಲರ್ ಅಂತೇಳಿ ಹೇಳ್ಬಹುದು ಎಸ್ ದಿಸ್ ಈಸ್ ವೆರಿ ಇಂಪಾರ್ಟೆಂಟ್ ಒನ್ ಆಫ್ ದಿ ಸಿ ಒನ್ ಆಫ್ ದಿ ಬೇಸ್ ಎಸ್ ದಟ್ ಈಸ್ ಅ ಕ್ರಿಯೇಟೆಡ್ ಬ್ಲೂ ಗ್ರೀನ್ ಕಲರ್ ಅಂತೇಳಿ ಕರೀತಾರ ಎಸ್ ದಿಸ್ ಈಸ್ ಅ ಎಸ್ ರಿಯಾಕ್ಷನ್ ಆಫ್ ಎಸಿಡ್ಸ್ ವಿತ್ ಮೆಟಲಿಕ್ ಆಕ್ಸೈಡ್ಸ್ ಅಂತೇಳಿ ಕರಿಬಹುದು ಹಂಗಿದ್ರೆ ಸಿ ಯು ದಿಸ್ ಇಸ್ ಒನ್ ಆಫ್ ದಿ ಬೇಸ್ ಎಚ್ ಸಿ ಎಲ್ಲ ದಿಸ್ ಇಸ್ ಅಸಿಡ್ ನೆಕ್ಸ್ಟ್ ಒನ್ ಸಿ ಯು ಸಿ ಎಲ್ ಟಿ ಕಾಪರ್ ಕ್ಲೋರೈಡ್ ಅಂತೇಳಿ ಕರಿತೀವಿ ಸಿ ಯು ಸಿ ಎಲ್ ಟಿ ಎಸ್ ದಿಸ್ ಇಸ್ ಒನ್ ಆಫ್ ದಿ ಸಾಲ್ಟ್ ಪ್ಲಸ್ ಎಚ್ ಟು ಅಂತೇಳಿ ಕರಿಬಹುದು ದಿಸ್ ಇಸ್ ರಿಯಾಕ್ಷನ್ ಆಫ್ ಎಸಿಡ್ಸ್ ವಿತ್ ಆಕ್ಸೈಡ್ಸ್ ಅಂತೇಳಿ ಕರಿತಾರೆ ನೆಕ್ಸ್ಟ್ ಒನ್ ರಿಯಾಕ್ಷನ್ಸ್ ಆಫ್ ಬೇಸಸ್ ವಿತ್ ನಾನ್ ಮೆಟಲಿಕ್ ಆಕ್ಸೈಡ್ಸ್ ಅಂತ ಹೇಳಿ ನೋಡೋಣ ಮೆಟಲ್ ಆಕ್ಸೈಡ್ಸ್ ಅನ್ನ ಯಾವ ಟೈಪ್ ಆಯ್ತು ನೆಕ್ಸ್ಟ್ ನಾನ್ ಮೆಟಲಿಕ್ ಆಕ್ಸೈಡ್ ನಾನ್ ಮೆಟಲಿಕ್ ಆಕ್ಸೈಡ್ ಮೀನ್ಸ್ ದಿಸ್ ಇಸ್ ಅ ಸಿ ಓ ಟು ನಾನ್ ಮೆಟಲಿಕ್ ಆಕ್ಸೈಡ್ ಕಾರ್ಬನ್ ನಾನ್ ಮೆಟಲಿಕ್ ಆಕ್ಸೈಡ್ ಅಂತ ಹೇಳಿ ಕರೆಸ್ಕೊಳ್ತೈತಿ ಹಂಗಿದ್ರ ಒಂದ್ ಟೆಸ್ಟ್ ಮಾಡಿ ನೋಡೋಣ ಫಸ್ಟ್ ಒನ್ ಸಿ ಎ ಓ ಎಚ್ ಟು ದಿಸ್ ಇಸ್ ಆಲ್ಸೋ ಇಕ್ವೇಸ್ ಸಿ ಓ ಟು ಗ್ಯಾಸ್ ಎಸ್ ರಿಯಾಕ್ಟೆಡ್ ಸಿ ಎ ಸಿ ಓ ತ್ರೀ ಸಾಲಿಡ್ ಪ್ಲಸ್ ಎಚ್ ಟು ಓ ಲಿಕ್ವಿಡ್ ಅಂತೇಳಿ ಕರಿತೀವಿ ಎಸ್ ಸಿ ಓ ಎಚ್ ಟು ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್ ಅಂತ ಹೇಳಿ ಕರೀತಾರ ನೆಕ್ಸ್ಟ್ ಒನ್ ಸಿ ಓ ಟು ಕಾರ್ಬನ್ ಡೈಆಕ್ಸೈಡ್ ನೆಕ್ಸ್ಟ್ ಒಣ ಸಿ ಎ ಸಿ ಓ ತ್ರೀ ಕ್ಯಾಲ್ಸಿಯಂ ಕಾರ್ಬೋನೇಟ್ ಅಂತೇಳಿ ಕರೀತಾರ ಪ್ಲಸ್ ವಾಟರ್ ಎಸ್ ಹಂಗಿದ್ರ ಒಂದ್ ಯಾವ್ದಾದ್ರು ಬೀಕರ್ ಒಳಗಡೆ ಅಥವಾ ಟೆಸ್ಟ್ ಟ್ಯೂಬ್ ಒಳಗಡೆ ಎಚ್ ಸಿ ಎಲ್ ಅನ್ನ ಯಾಡ್ ಮಾಡಿದ್ವಿ ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್ ಒಳಗಡೆ ಎಚ್ ಸಿ ಎಲ್ ಅನ್ನ ಯಾಡ್ ಮಾಡಿದ್ವಿ ಅಂತಂದ್ರ ಎಸ್ ದಟ್ ಈಸ್ ಅ ಪ್ರೊಡ್ಯೂಸ್ ಸಿ ಓ ಟು ಅಂತೇಳಿ ಎಸ್ ಸಿ ಓ ಟು ಪ್ರೊಡ್ಯೂಸ್ ಆಗುತ್ತೆ ದಟ್ ಈಸ್ ಅ ಕ್ಯಾಲ್ಸಿಯಂ ಕಾರ್ಬೋನೇಟ್ ದಿಸ್ ಇಸ್ ಒನ್ ಆಫ್ ದಿ ಸ್ಯಾಲ್ಟ ಪ್ಲಸ್ ವಾಟರ್ ಅಂತೇಳಿ ಹೇಳ್ಬೋದು ಹಂಗಿದ್ರೆ ಸಿ ಎಚ್ ಟು ದಿಸ್ ಇಸ್ ಒನ್ ಆಫ್ ದಿ ಬೇಸ್ ನೆಕ್ಸ್ಟ್ ಒನ್ ಸಿ ಓ ಟು ನಾನ್ ಮೆಟಲಿಕ್ ಅಸಿಡ್ ಆರ್ ಆಕ್ಸೈಡ್ ಅಂತೇಳಿ ಕರಿತೀವಿ ನಾಟ್ ಅಸಿಡ್ ಆಕ್ಸೈಡ್ ಎಸ್ ದಟ್ ಈಸ್ ಅ ಕ್ರಿಯೇಟೆಡ್ ಒನ್ ಆಫ್ ದಿ ಸಾಲ್ಟ್ ಕ್ಯಾಲ್ಸಿಯಂ ಕಾರ್ಬೋನೇಟ್ ಸಾಲ್ಟ್ ಪ್ಲಸ್ ವಾಟರ್ ದಿಸ್ ಇಸ್ ರಿಯಾಕ್ಷನ್ ಆಫ್ ಬೇಸಸ್ ವಿತ್ ನಾನ್ ಮೆಟಲಿಕ್ ಆಕ್ಸೈಡ್ಸ್ ಅಂತೇಳಿ ಕರಿಬಹುದು ನೆಕ್ಸ್ಟ್ ಒನ್ ಸ್ಟ್ರೆಂತ್ ಆಫ್ ಅಸಿಡ್ಸ್ ಅಂಡ್ ಬೇಸಸ್ ಅಂತೇಳಿ ನೋಡೋಣ ಹಂಗಿದ್ರ ಸ್ಟ್ರೆಂತ್ ಇದ್ರೊಳಗಡೆ ಪಿ ಎಚ್ ವ್ಯಾಲ್ಯೂ ಅಂತೇಳಿ ಕರಿತಾರ ಆರ್ ಪಿ ಎಚ್ ಸ್ಕೇಲ್ ಅಂತೇಳಿ ಕರಿತಾರ ಸ್ಕೇಲ್ ಅಂತೇಳಿ ಎಸ್ ಕರೆಯುವಂತದ್ದು ಎಸ್ ನೋಡೋಣ ಹಂಗಿದ್ರ ಎಸ್ ಪಿ ಎಚ್ ಮೀನ್ಸ್ ಪೊಟೆಂಚ್ ಆಫ್ ಹೈಡ್ರೋಜನ್ ಎಸ್ ಪೊಟೆಂಚ್ ಆಫ್ ಹೈಡ್ರೋಜನ್ ದಿಸ್ ಇಸ್ ಅ ಯೂನಿವರ್ಸಲ್ ಇಂಡಿಕೇಟರ್ ವಿಚ್ ಟೈಪ್ ಆಫ್ ಇಂಡಿಕೇಟರ್ ಅಂತೇಳಿ ಕೇಳಿದ್ರೆ ದಿಸ್ ಇಸ್ ಅ ಯೂನಿವರ್ಸಲ್ ಇಂಡಿಕೇಟರ್ ದಿಸ್ ಇಸ್ ಒನ್ ಆಫ್ ದಿ ಜರ್ಮನ್ ಲ್ಯಾಂಗ್ವೇಜ್ ಅಂತೇಳಿ ಕರೀತಾರ ಪೊಟೆಂಚ್ ಆಫ್ ಹೈಡ್ರೋಜನ್ ಪಿ ಎಚ್ ಮೀನ್ಸ್ ಹಂಗಿದ್ರೆ ಈ ಟೈಪ್ ಯಾವ ಟೈಪ್ ಅನ್ನ ನಾವು ನೋಡ್ಕೋಬಹುದು ಅಂತಂದ್ರೆ ದಿಸ್ ಇಸ್ ಅನ್ ಆಫ್ ದಿ ಸ್ಕೇಲ್ ಅಂದ್ರೆ ಒಂದು ಇಂಚ್ ಪಟ್ಟಿ ಅಂತೇಳಿ ಕರಿತೀವಿ ಎಸ್ ಹಂಗಿದ್ರ ಜೀರೋ ಟು ಫೋರ್ಟೀನ್ ಫಿಫ್ಟೀನ್ ತಕ್ಕ ಇರ್ತೈತಿ ಫೋರ್ಟೀನ್ ಅಂತೇಳಿ ತಗೊಳ್ಳೋ ಮಿಡಲ್ ಒನ್ ಆಫ್ ದಿ ಅಂತ ಅಂತೇಳಿ ಇರುವಂತ ಒನ್ ವರ್ಡ್ ಎಸ್ ಹಂಗಿದ್ರ ದಿಸ್ ಇಸ್ ಅಂತ ಅಂತೇಳಿ ಕರಿಬಹುದು ನ್ಯೂಟ್ರಲ್ ಎಸ್ ಇಲ್ಲಿ ನೋಡ್ರಿ ಅಸಿಡಿಕ್ ನೇಚರ್ ಇನ್ಕ್ರೀಸಿಂಗ್ ಇನ್ ದಿಸ್ ಪಾರ್ಟ್ ಇವೆಲ್ಲಾನು ಏನಿರ್ತಾವ ಅಂತಂದ್ರೆ ಅಸಿಡಿಕ್ ನೇಚರ್ ಇನ್ಕ್ರೀಸಿಂಗ್ ಪಾರ್ಟ್ ಅಂತೇಳಿ ಕರಿತೀವಿ ನೆಕ್ಸ್ಟ್ ಒನ್ ದಿಸ್ ಇಸ್ ಅ ಬೇಸಿಕ್ ನೇಚರ್ ಇನ್ಕ್ರೀಸಿಂಗ್ ಪಾರ್ಟ್ ಅಂತೇಳಿ ಕರಿತೀವಿ ದಿಸ್ ಇಸ್ ಅಸಿಡಿಕ ದಿಸ್ ಇಸ್ ಅ ಬೇಸಿಕ್ ಎಸ್ ಇನ್ ಎಸಿಡಿಕ್ ಸೈಡ್ ಇನ್ಕ್ರೀಸ್ ಎಚ್ ಪ್ಲಸ್ ಅಯಾನ್ ಎಚ್ ಪ್ಲಸ್ ಅಯಾನ್ ಅಂತ ಹೇಳಿ ಕರೀತಾರ ನೆಕ್ಸ್ಟ್ ಒನ್ ಇನ್ ಬೇಸಿಸ್ ಸೈಡ್ ಎಸ್ ಓ ಎಚ್ ಮೈನಸ್ ಅಯಾನ್ ಅಂತೇಳಿ ಕರೀತಾರ ಎಸ್ ಹಂಗಿದ್ರ ಇದನ್ನ ಯಾವ ಟೈಪ್ ನೋಡ್ಕೋಬಹುದು ಇದನ್ನ ನ್ಯೂಟ್ರಲ್ ಅಂತೇಳಿ ಅಂತೀವಿ ಎಸ್ ಜೀರೋ ಜೀರೋ ಒನ್ ಒನ್ ಟು ಟು ಎಸ್ ಆಲ್ ಆರ್ ಸ್ಟ್ರಾಂಗ್ಲಿ ಅಸಿಡ್ ಆರ್ ಅಸಿಡಿಕ್ ಎಸ್ ಕಂಟೆಂಟ್ ಅಂತೇಳಿ ಹೇಳ್ಬಹುದು ನೆಕ್ಸ್ಟ್ ಒನ್ ಸಿಕ್ಸ್ ಫೈವ್ ಫೋರ್ ಸಿಕ್ಸ್ ಪೈವ್ ಫೋರ್ ಎಸ್ ಇನ್ ಆಲ್ ಆರ್ ವೀಕ್ಲಿ ಅಸಿಡಿಕ್ ಅಂದ್ರ ಸ್ಲೋವಾಗಿ ವೀಕ್ ಆಗ್ತಾ ಹೋಗ್ತವ ಈ ಕಡೆವು ಸ್ಟ್ರಾಂಗ್ ಇದ್ದು ಅಂತಂದ್ರ ಈ ಸೈಡ್ ಇರುವಂತವು ಎಸ್ ವೀಕ್ ಆಗ್ತಾ ಬೇಸಿಸ್ ಸೈಡ್ ನೋಡೋಣ ಏಟ್ ನೈನ್ ಟೆನ್ ಏಟ್ ನೈನ್ ಟೆನ್ ವೀಕ್ಲಿ ಬೇಸಸ್ ಇವೆಲ್ಲನು ವೀಕ್ ಬೇಸಿಸ್ ಅಂತ ಹೇಳಿ ಕರಿತೀವಿ ಎಸ್ ಓ ಎಚ್ ಮೈನಸ್ ಅಯಾನ್ ಅನ್ನ ಎಸ್ ಕ್ರಿಯೇಟ್ ಮಾಡುತ್ತ ನೆಕ್ಸ್ಟ್ ಫೋರ್ಟೀನ್ ತರ್ಟೀನ್ ಟ್ವೆಲ್ ಟ್ವೆಲ್ ತರ್ಟೀನ್ ಫೋರ್ಟೀನ್ ಎಸ್ ಇವೆಲ್ಲಾನು ಸ್ಟ್ರಾಂಗ್ ಬೇಸಸ್ ಅಂತೇಳಿ ಕರಿತೀವಿ ಸ್ಟ್ರಾಂಗ್ ಬೇಸಸ್ ದಿಸ್ ಇಸ್ ಒನ್ ಟೈಪ್ ಆಫ್ ಅ ಸ್ಟ್ರೆಂತ್ ಆಫ್ ಅಸಿಡ್ಸ್ ಅಂಡ್ ಬೇಸಸ್ ಪಿ ಎಚ್ ಸ್ಕೇಲ್ ಅಂತೇಳಿ ಕರೀತಾರು ನೆಕ್ಸ್ಟ್ ಒಂದು ಸ್ಟ್ರಾಂಗ್ ಅಸಿಡ್ಸ್ ಅಂಡ್ ವೀಕ್ ಅಸಿಡ್ಸ್ ಯಾವ ಯಾವ ಇರ್ತಾವೋ ಏನೇನ್ ಇರ್ತಾವೋ ಅಂತೇಳಿ ನೋಡೋಣ ಎಸ್ ಇಲ್ಲಿ ಸ್ಟ್ರಾಂಗ್ ಅಸಿಡ್ಸ್ ಒಳಗಡೆ ಎಚ್ ಸಿ ಎಲ್ ಅನ್ನುವಂಥದ್ದು ಒಂದು ಸ್ಟ್ರಾಂಗ್ ಅಸಿಡ್ ಅಂತೇಳಿ ಕರೆಸ್ಕೋನು ಎಸ್ ಅದನ್ನ ವಾಟರ್ ಒಳಗಡೆ ಹಾಕಿದ್ವಿ ಅಂತಂದ್ರ ಎಸ್ ಇಲ್ಲಿ ಟೂ ಎಚ್ ಸಿ ಎಲ್ ಟೂ ಎಚ್ ಸಿ ಎಲ್ ಅನ್ನ ಮಾಡಿದ್ವಿ ಅಂತಂದ್ರ ದ್ರೇಕ್ ಡಿಸ್ಅಸೋಸಿಯೇಟ್ ಆಗುತ್ತೆ ಒಳಗಡೆ ಹಾಕಿದ್ವಿ ಅಂತಂದ್ರೆ ಅಸಿಡ್ ಅಂತೇಳಿ ಕರಿತೀವಿ ದಟ್ ಇಸ್ ಅಸಿಡ್ ಎಸೆಟಿಕ್ ಅಸಿಡ್ ಮೀನ್ಸ್ ವೀಕ್ ಅಸಿಡ್ ಎಸ್ ದಿಸ್ ಇಸ್ ಅ ಲೋ ಡಿಸ್ ಅಸೋಸಿಯೇಟ್ ದಿಸ್ ಇಸ್ ಅ ಸಿ ಎಚ್ ತ್ರೀ ಸಿ ಡಬಲ್ ಓ ಎಚ್ ಅಂತ ಹೇಳಿ ಕರಿಬಹುದು ದಿಸ್ ಇಸ್ ಅ ಎಚ್ ಸಿ ಎಲ್ ಎಚ್ ಎನ್ ಓ ಟೂ ಅಂತ ಹೇಳ ಎಸ್ ವಿಚ್ ಅಸಿಡಾ ದಿಸ್ ಇಸ್ ಅ ಸಿ ಎಚ್ ಥ್ರೀ ಸಿಡಬ್ಸ್ ಅ ವೀಕ್ ಅಸೀಡಾ ಅಂತೇಳಿ ಕರಿಬಹುದು ಎಸ್ ನೆಕ್ಸ್ಟ್ ಒನ್ ಕ್ಲಾಸ್ ಎಸ್ಟಿ ಅಬೌಟ್ ಎಸ್ ಸ್ಟ್ರಾಂಗ್ ಬೇಸಿಸ್ ಅಂಡ್ ಅ ವೀಕ್ ಬೇಸಿಸ್ ಅಂತೇಳಿ ಸ್ಟಡಿ ಮಾಡೋದು